ಆಳಂದ ತಾಲೂಕಿನಲ್ಲಿ ವಾಡಿಕೆಗಿಂತ ಶೇಕಡ ಐವತ್ತರಷ್ಟು ಹೆಚ್ಚು ಮಳೆಯಾಗಿ ಅಪಾರ ಪ್ರಮಾಣದ ಬೆಳೆ, ಆಸ್ತಿಪಾಸ್ತಿ ಹಾನಿಯಾಗಿವೆ. ಈ ಕೂಡಲೇ ರಾಜ್ಯ ಸರ್ಕಾರ ಹೆಚ್ಚಿನ ಪರಿಹಾರ ಘೋಷಣೆ ಮಾಡಬೇಕು ಎಂದು ನೀತಿ ಆಯೋಗದ ಉಪಾಧ್ಯಕ್ಷರು ಹಾಗೂ ಆಳಂದ ಮತಕ್ಷೇತ್ರದ ಶಾಸಕರಾದ ಬಿಆರ್ ಪಾಟೀಲ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಳಂದ ಕ್ಷೇತ್ರದಲ್ಲಿ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿಗಳಷ್ಟು ನಷ್ಟವಾಗಿದ್ದು, ಇದೊಂದು ಪರಿಹಾರ ರಾಜ್ಯ ಸರ್ಕಾರದಿಂದ ಒದಗಿಸಲು ಬಹುತೇಕ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದಿಂದ ಸಹಕಾರ ಪಡೆದುಕೊಂಡು ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಸಾವಿರದ ಒಂಬೈನೂರ ಅರವತ್ತೆಂಟು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಬರಗಾಲಕ್ಕಿಂತಲೂ ಹೆಚ್ಚು ಹಾನಿ ಈ ಬಾರಿ ಮಳೆಯಿಂದಾಗಿ ತಾಲೂಕಿನಾದ್ಯಂತ ರಸ್ತೆಗಳು, ಶಾಲಾ ಕೊಠಡಿಗಳಿಗೆ ಹಾನಿಯಾಗಿದೆ. ಹೀಗಾಗಿ ಸರ್ಕಾರ ಆಳಂದ ಮತಕ್ಷೇತ್ರಕ್ಕೆ ಕನಿಷ್ಠ ಎಪ್ಪತ್ತು ಕೋಟಿ ರೂಪಾಯಿ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ಏನು ಕಳೆದ ಸುಮಾರು ಐವತ್ತು ವರ್ಷಗಳಕ್ಕಿಂತ ಮುಂಚೆ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಭಾಳ ದೊಡ್ಡ ಭೀಕರ ಮಳೆ ನಮ್ಮ ಭಾಗದಲ್ಲಿ ಆಗಿತ್ತು, ನೈನ್ಟೀನ್ ಸಿಕ್ಸ್ಟಿ ಏಯ್ಟ್. ಅದಾದ ನಂತರ ಎಪ್ಪತ್ತೆರಡರಲ್ಲಿ ಬರಗಾಲ ಬಂತು, ಮತ್ತು ಕೆಲವು ಸಲ ಅತಿ ಮಳೆ ಜಾಸ್ತಿ ಆಯಿತು. ಈ ಸೃಷ್ಟಿ ಭಾಳಷ್ಟು ಬದಲಾವಣೆ ಆಯಿತು, ನಿಸರ್ಗ. ಈಗ ಈ ವರ್ಷ ಕಳೆದ ಬುಧವಾರದಿಂದ ಇಲ್ಲಿವರೆಗೆ ಇನ್ನೂ ನಾಲ್ಕು ದಿವಸ ಮಳೆ ಬೀಳುವಂಥ ಸಂಕೇತಗಳಿದ್ದಾವೆ ಹವಾಮಾನ ಇಲಾಖೆ ಹೇಳಿದ ಪ್ರಕಾರ. ಇಷ್ಟು ಮಳೆ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ನೋಡಿಲ್ಲ. ಎಂ ಆರ್ ಪಾಟೀಲ್ ಸಾಹೇಬರು ನನ್ನ ಹಿರಿಯರು, ಬಹುಶಃ ಅವರು ನೋಡಲಿಕ್ಕಿಲ್ಲ. ಅರವತ್ತೆಂಟರಲ್ಲಿ ಅವರು ಓದ್ತಾಯಿದ್ರು, ನಾನು ಇನ್ನೂ ಹೈಸ್ಕೂಲಲ್ಲಿದ್ದೆ. ಈಗ ಮಳೆ ಬಿದ್ದಿದೆ. ನನ್ನ ಒಂದೇ ಕ್ಷೇತ್ರದಲ್ಲಿ ಅಂದಾಜು ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಪ್ರಾಥಮಿಕ ವರದಿಯಿಂದ ಬಂದಂಥ ವರದಿಗಳ ಪ್ರಕಾರ ಎಪ್ಪತ್ತು ಕೋಟಿ ರೂಪಾಯಿ ಹಾನಿಯಾಗಿದೆ. ಅದರಲ್ಲಿ ಕೃಷಿ ಇಲಾಖೆಯಿಂದ ಮೂವತ್ತೆಂಟು ಸಾವಿರ ಹೆಕ್ಟರು, ತೋಟಗಾರಿಕೆ ಇಲಾಖೆಯಲ್ಲಿ ಹದಿನಾರು ನೂರು ಹೆಕ್ಟರು, ಆಮೇಲೆ ಪಿ ಡಬ್ಲ್ಯೂ ಡಿ ಇಲಾಖೆ ರಸ್ತೆಗಳು ಸುಮಾರು ಎರಡುನೂರ ನಲವತ್ತೈದು ಲಕ್ಷ ರೂಪಾಯಿ ಹಾನಿಯಾಗಿದೆ. ಹಾಗೂ ಸಣ್ಣ ನೀರಾವರಿ ಇಲಾಖೆಯದು ಹಾನಿಯಾಗಿದೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಇದು ಕೂಡ ದೊಡ್ಡ ಪ್ರಮಾಣದಲ್ಲಿ ಐದುನೂರು ಮತ್ತು ಎರಡುನೂರು ಅಂಗನವಾಡಿಗಳು ಸೇರಿ, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಎರಡು ಪಾಯಿಂಟ್ ಇಪ್ಪತ್ತ್ನಾಲ್ಕು, ಕಂದಾಯ ಇಲಾಖೆ ನೂರು ಮನೆಗಳು, ಅದರಲ್ಲಿ ಒಂದು ಹತ್ತು ಕೋಟಿ, ಜೆಸ್ಕಾಮ್ದವ್ರದ್ದು ಎಪ್ಪತ್ತೈದು, ಅರಣ್ಯ ಇಲಾಖೆ, ಹೀಗೆ ಒಟ್ಟು ಎಪ್ಪತ್ತೈದು ಎಪ್ಪತ್ತು ಕೋಟಿ ರೂಪಾಯಿ ಪ್ರಾಥಮಿಕ ವರದಿಯಿಂದ ಬಂದಂಥ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಭಾಳ ದೊಡ್ಡ ಪ್ರಮಾಣದ ಹಾನಿ ಇವತ್ತು ಆಗಿದೆ. ಕಳೆದ ಎರಡೂವರೆ ದಿವಸಗಳ ಕಾಲ ನಾನು ಅಧಿಕಾರಿಗಳ ಜೊತೆಗೆ ನನ್ನ ಕ್ಷೇತ್ರವನ್ನು ಸಮೀಕ್ಷೆ ಮಾಡಿದ್ದೇನೆ. ನಾವೇನು ಕಳೆದ ಬಾರಿ ಇದೇ ವಿಷಯಕ್ಕೆ ನಾನು ಪತ್ರಿಕಾಗೋಷ್ಠಿ ಮಾಡಿದೆ, ಅದಕ್ಕಿಂತ ಈಗ ಗಂಭೀರವಾದ ಪರಿಸ್ಥಿತಿ ಉದ್ಭವ ಆಗಿದೆ, ಭಾಳ ಗಂಭೀರವಾಗಿದೆ. ಈಗ ಈ ಉತ್ತರಿ ಮಳೆ, ಇದು ಜೋಳ ಬಿತ್ತುವಂಥ ಸಮಯ. ಯಾರ ಹೊಲದಲ್ಲಿ ಕೂಡ ನೀವು ಕಾಲಿಟ್ಟರೆ ಕೆಸರು, ಮೊಳಕಾಲಷ್ಟು ಕೆಸರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.